ಮಗದು ಒಂದು ದೊಡ್ಡ ಒಂದು ಇದೈತೆ, ಪ್ರೊಫೆಸರ್ ಆಗಿಬಿಡ್ತಾರೆ ನೆಕ್ಸ್ಟ್ ಇಯರ್, ಅಸಿಸ್ಟೆಂಟ್ ಪ್ರೊಫೆಸರ್, ಈಗ ನೆಕ್ಸ್ಟ್ ಪ್ರೊಫೆಸರ್ ಆಗಿಬಿಡ್ತಾರೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಮಗಳಿಗೆ ಅದೇ ಟ್ರೈ ಮಾಡ್ತಾ ಇದ್ದೀನಿ ನಾನು.
ಹ್ಮ್. ಹ್ಮ್.
ಅವಳಿಗೆ ಏನು PhD ಮಾಡಿಸ್ಬಿಟ್ಟು, ಮತ್ತು ಇನ್ನೊಬ್ಬ ಮಗ ಇದ್ದಾನೆ.
ಹ್ಮ್. ಹ್ಮ್.
ಸೊ ಆ ಮಗನಿಗೆ ಏರ್ಫೋರ್ಸ್ನಲ್ಲಿ ಈಗ ಒಂದು 2 ಇಯರ್ಸಲ್ಲಿ ಏರ್ಫೋರ್ಸ್ಗೆ ಹೋಗ್ಬಿಡ್ತಾರೆ ಅವರು, ಇಂಡಿಯನ್ ಏರ್ಫೋರ್ಸ್ನಲ್ಲಿ.
ಹಾ, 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 ಹಾ. ಹ್ಮ್.
ಆಗ ಪೈಲಟ್ ಆಗೋಕ್ಕೆ ಫುಲ್ ಮಗ ಪೈಲಟ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅವರು, ನನ್ನ ಮಗನ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಅದ್ನಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ ಅವರು.
ಹ್ಮ್. ಓಕೆ ಸರ್, ಅದೇ ನೀವು ರೌಡಿಸಮ್ ಬಿಟ್ಟಿದ್ಕೆ ನಿಮ್ಮ ಮಕ್ಕಳು ಭವಿಷ್ಯ ತುಂಬಾ ಚೆನ್ನಾಗಾಯ್ತು.
ಮಕ್ಕಳು ಭಾಳ ಜೈಲಿನಲ್ಲಿ ಇಟ್ಬಿಟ್ಟು ನಾನು ನನ್ನ ಮಿಸ್ಸಸ್ ಮಕ್ಕಳದು ಕೈ ಬಿಟ್ಟಿಲ್ಲಮ್ಮ.
ಹೌದು. ಹ್ಮ್. ಹ್ಮ್, ಹ್ಮ್.
ಒಬ್ಳು ಕೆಟ್ಟ ದಾರಿನಲ್ಲಿ ಹೋಗ್ಬಿಟ್ಲು, ಅವಳಿಗೆ ಇದು ಹಾಕಲೇಬೇಕು ನೀವು ನ್ಯೂಸ್ನಲ್ಲಿ, ಇಲ್ಲ ಅಂದ್ರೆ ನಿಮ್ಮ ಜೊತೆ ಫೈಟ್ ಮಾಡ್ತೀನಿ ನಾನು, ನೀವು ನನ್ನ ಮಗಳು ಇಲ್ಲ
ಹೌದೌದು. ಹ್ಮ್. ಹ್ಮ್, ಹ್ಮ್, ಹ್ಮ್. ಖಂಡಿತ ಸರ್. ಹೌದು. ಇಲ್ಲ, ಖಂಡಿತ. ಹಾ. ಹ್ಮ್. ಹ್ಮ್, ಹ್ಮ್. ಖಂಡಿತ.
ಆಗ ಬೇರೆಯವ್ರಿಗೆ ಇದು ಆಗಬೇಕು, ಇಲ್ಲ ಅಂದರೆ ನಾನು ತಿರ್ಗಾ ದಾರಿ ಹೋಗ್ಬೇಕಾಗ್ತಿಲ್ಲಮ್ಮ.
ಒಂದು ಪಾಠ ಆಗ್ಬೇಕು. ಹೌದು. ಹೌದು, ಹೌದು. ಹ್ಮ್.
ಅವಳಿಗೋಸ್ಕರ ನಾನು ತಿರ್ಗಾ ಮರ್ಡರ್ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಅವಳಿಗೋಸ್ಕರನೇ ನನ್ನ 3 ಜನ ಫ್ಯಾಮ್ಲಿ ಹಾಳಾಗ್ಬಿಡ್ತಾ ಇತ್ತು.
ಹೌದು, ಹೌದು.
ನನ್ನ ಮಗ ಪ್ರೊಫೆಸರ್ ಆಗಿದ್ದಾನೆ, ಅವನಷ್ಟೇ, ಮಗಳು ಅಷ್ಟೇ.
ಹ್ಮ್.
ಏನು ಡ್ಯಾಡಿ ಸುಮ್ಮನೆ ಇರಲಿಲ್ಲ, ಅವಳು ಕಚ್ಚರ ಇದ್ರೆ ಅವಳಿಗೆ ನಾವೆಲ್ಲ ಎಲ್ಲ ಮನೇಲೂ ಸೇರ್ಕೊಂಡು ಅವಳಿಗೆ ಕಲಿಸಿದ್ದು ಮನೆಯಲ್ಲಿ, ಹೋಗಿ ಎಲ್ಲಿ ಹೋಗ್ತೀಯ ಹೋಗು ನೀನು ಅಂತ.
ಹ್ಮ್, ಹ್ಮ್, ಹ್ಮ್.
ಸೊ ಅದು ಈಗ ಮಕ್ಕಳಿಗೋಸ್ಕರನೇ ನಮಗೆ ಈಗ ಜೀವನ ಮತ್ತು ಇನ್ನೊಂದು ಜೊತೆ 3-4 ಜನ ಅವರು ಒಳ್ಳೆಯವನು ಆಗಬೇಕು ಅಂತ ಆ ದಾರಿನಲ್ಲಿ.
ಹ್ಮ್. ಹ್ಮ್.
ಕೆಟ್ಟ ಎಲ್ಲಿ ಇದೆ ಅಲ್ಲಿ ಹೋಗಲ್ಲಮ್ಮ ನಾನು, ಅದು ಕೋಟಿ ರೂಪಾಯಿ ಬರಲಿ ನನಗೆ ಹೋಗಲ್ಲ ನಾನು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಮಗದು ಒಂದು ದೊಡ್ಡ ಒಂದು ಇದೈತೆ, ಪ್ರೊಫೆಸರ್ ಆಗಿಬಿಡ್ತಾರೆ ನೆಕ್ಸ್ಟ್ ಇಯರ್, ಅಸಿಸ್ಟೆಂಟ್ ಪ್ರೊಫೆಸರ್, ಈಗ ನೆಕ್ಸ್ಟ್ ಪ್ರೊಫೆಸರ್ ಆಗಿಬಿಡ್ತಾರೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಮಗಳಿಗೆ ಅದೇ ಟ್ರೈ ಮಾಡ್ತಾ ಇದ್ದೀನಿ ನಾನು.
ಹ್ಮ್. ಹ್ಮ್.
ಅವಳಿಗೆ ಏನು PhD ಮಾಡಿಸ್ಬಿಟ್ಟು, ಮತ್ತು ಇನ್ನೊಬ್ಬ ಮಗ ಇದ್ದಾನೆ.
ಹ್ಮ್. ಹ್ಮ್.
ಸೊ ಆ ಮಗನಿಗೆ ಏರ್ಫೋರ್ಸ್ನಲ್ಲಿ ಈಗ ಒಂದು 2 ಇಯರ್ಸಲ್ಲಿ ಏರ್ಫೋರ್ಸ್ಗೆ ಹೋಗ್ಬಿಡ್ತಾರೆ ಅವರು, ಇಂಡಿಯನ್ ಏರ್ಫೋರ್ಸ್ನಲ್ಲಿ.
ಹಾ, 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 ಹಾ. ಹ್ಮ್.
ಆಗ ಪೈಲಟ್ ಆಗೋಕ್ಕೆ ಫುಲ್ ಮಗ ಪೈಲಟ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅವರು, ನನ್ನ ಮಗನ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಅದ್ನಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ ಅವರು.
ಹ್ಮ್. ಓಕೆ ಸರ್, ಅದೇ ನೀವು ರೌಡಿಸಮ್ ಬಿಟ್ಟಿದ್ಕೆ ನಿಮ್ಮ ಮಕ್ಕಳು ಭವಿಷ್ಯ ತುಂಬಾ ಚೆನ್ನಾಗಾಯ್ತು.
ಮಕ್ಕಳು ಭಾಳ ಜೈಲಿನಲ್ಲಿ ಇಟ್ಬಿಟ್ಟು ನಾನು ನನ್ನ ಮಿಸ್ಸಸ್ ಮಕ್ಕಳದು ಕೈ ಬಿಟ್ಟಿಲ್ಲಮ್ಮ.
ಹೌದು. ಹ್ಮ್. ಹ್ಮ್, ಹ್ಮ್.
ಒಬ್ಳು ಕೆಟ್ಟ ದಾರಿನಲ್ಲಿ ಹೋಗ್ಬಿಟ್ಲು, ಅವಳಿಗೆ ಇದು ಹಾಕಲೇಬೇಕು ನೀವು ನ್ಯೂಸ್ನಲ್ಲಿ, ಇಲ್ಲ ಅಂದ್ರೆ ನಿಮ್ಮ ಜೊತೆ ಫೈಟ್ ಮಾಡ್ತೀನಿ ನಾನು, ನೀವು ನನ್ನ ಮಗಳು ಇಲ್ಲ
ಹೌದೌದು. ಹ್ಮ್. ಹ್ಮ್, ಹ್ಮ್, ಹ್ಮ್. ಖಂಡಿತ ಸರ್. ಹೌದು. ಇಲ್ಲ, ಖಂಡಿತ. ಹಾ. ಹ್ಮ್. ಹ್ಮ್, ಹ್ಮ್. ಖಂಡಿತ.
ಆಗ ಬೇರೆಯವ್ರಿಗೆ ಇದು ಆಗಬೇಕು, ಇಲ್ಲ ಅಂದರೆ ನಾನು ತಿರ್ಗಾ ದಾರಿ ಹೋಗ್ಬೇಕಾಗ್ತಿಲ್ಲಮ್ಮ.
ಒಂದು ಪಾಠ ಆಗ್ಬೇಕು. ಹೌದು. ಹೌದು, ಹೌದು. ಹ್ಮ್.
ಅವಳಿಗೋಸ್ಕರ ನಾನು ತಿರ್ಗಾ ಮರ್ಡರ್ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಅವಳಿಗೋಸ್ಕರನೇ ನನ್ನ 3 ಜನ ಫ್ಯಾಮ್ಲಿ ಹಾಳಾಗ್ಬಿಡ್ತಾ ಇತ್ತು.
ಹೌದು, ಹೌದು.
ನನ್ನ ಮಗ ಪ್ರೊಫೆಸರ್ ಆಗಿದ್ದಾನೆ, ಅವನಷ್ಟೇ, ಮಗಳು ಅಷ್ಟೇ.
ಹ್ಮ್.
ಏನು ಡ್ಯಾಡಿ ಸುಮ್ಮನೆ ಇರಲಿಲ್ಲ, ಅವಳು ಕಚ್ಚರ ಇದ್ರೆ ಅವಳಿಗೆ ನಾವೆಲ್ಲ ಎಲ್ಲ ಮನೇಲೂ ಸೇರ್ಕೊಂಡು ಅವಳಿಗೆ ಕಲಿಸಿದ್ದು ಮನೆಯಲ್ಲಿ, ಹೋಗಿ ಎಲ್ಲಿ ಹೋಗ್ತೀಯ ಹೋಗು ನೀನು ಅಂತ.
ಹ್ಮ್, ಹ್ಮ್, ಹ್ಮ್.
ಸೊ ಅದು ಈಗ ಮಕ್ಕಳಿಗೋಸ್ಕರನೇ ನಮಗೆ ಈಗ ಜೀವನ ಮತ್ತು ಇನ್ನೊಂದು ಜೊತೆ 3-4 ಜನ ಅವರು ಒಳ್ಳೆಯವನು ಆಗಬೇಕು ಅಂತ ಆ ದಾರಿನಲ್ಲಿ.
ಹ್ಮ್. ಹ್ಮ್.
ಕೆಟ್ಟ ಎಲ್ಲಿ ಇದೆ ಅಲ್ಲಿ ಹೋಗಲ್ಲಮ್ಮ ನಾನು, ಅದು ಕೋಟಿ ರೂಪಾಯಿ ಬರಲಿ ನನಗೆ ಹೋಗಲ್ಲ ನಾನು.
ಹ್ಮ್, ಹ್ಮ್. ಹ್ಮ್. ಹ್ಮ್.